ಬೆಳಗ್ಗೆನೇ ಎದ್ದು ನಾನು ಊರಿಗೆ ಹೋಗಬೇಕಿತ್ತು. ನಾನು ರೆಡಿಯಾದೆ, ನಮ್ಮ ರಥ ಕೂಡ ರೆಡಿ ಇತ್ತು. ಸರಿ ಅಂತ ಬೈಕ್ ಎತ್ಕೊಂಡು ಹೊರಟೋನೆ ನೈಸ್ ರೋಡ್ ಕಡೆ. ಸಂಡೇ ಆದುದರಿಂದ ಟೋಲ್ ಫುಲ್ಲು ಬ್ಯುಸಿಯಾಗಿತ್ತು. ಸ್ವಲ್ಪ ಹೊತ್ತಲ್ಲೇ ಒಂದು ಕಾಲು ಗಂಟೆ ವೆಯ್ಟ್ ಮಾಡಿದೆ. ಅಲ್ಲೇ ಟೋಲ್ ಕಟ್ಬಿಟ್ಟು ಮತ್ತೆ ಗಾಡಿ ಹತ್ಕೊ ಹೊರಟೋನೆ. ಬೆಂಗಳೂರು ಸಿಟಿ ಒಳಗಡೆ ಹೋಗೋಣ ಅಂತಂದರೆ ಫುಲ್ಲು ಟ್ರಾಫಿಕ್ ಜಾಮು. ಅದಕ್ಕೆ ಪೀಸ್ಫುಲ್ಲಾಗಿ ಹೋಗ್ಬಿಡೋಣ ಅಂತ ನೈಸ್ ರೋಡ್ ಕಡೆ ಬಂದು ನೈಸ್ ರೋಡಿಂದ ಹೊರಟೆ. ಕೊನೆಗೂ ನಮ್ಮ ಕನಕಪುರ ರೋಡ್ ಬಂತು. ನೈಸ್ ರೋಡಿಂದ ಎಕ್ಸಿಟ್ ತೊಗೊಂಡು ಮತ್ತು ನಮ್ಮ ಕನಕಪುರ ರೋಡ್ ಕಡೆ ಹೊರಟೆ. ಹೋಗ್ಬೇಕಾದ್ರಲ್ಲೇ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಏನಪ್ಪ ಅಲ್ಲಿ ಫುಲ್ಲು ಮೈಸೂರು ಟ್ರಾಫಿಕ್ ಜಾಮ್ ಅಂತ ಈ ಕಡೆ ಬಂದರೆ ಇಲ್ಲೂ ಟ್ರಾಫಿಕ್ ಜಾಮ್ ಅಂದ್ಕೊಂಡ್ರೆ, ಹನುಮಾನ್ ಜಯಂತಿ ಪ್ರಯುಕ್ತ ಪಾನಕ ಮಜ್ಜಿಗೆ ಹೆಸರುಬೇಳೆ ಕೊಡ್ತಾಯಿದ್ರು. ಸರಿ ಅಂತೇಳಿ ನಾನು ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಒಂದು ಲೋಟ ಪಾನಕ ಒಂದು ಲೋಟ ಮಜ್ಜಿಗೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು ಮತ್ತು ಇಲ್ಲಿ ಪ್ರಿಪೇರ್ ಮಾಡ್ತಿದ್ರು. ಸರಿ ಅಂತ ಹೊರಟೆ. ಮೊದಲೆಲ್ಲ ನಮ್ಮ ಕನಕಪುರ ರೋಡಲ್ಲಿ ಬರೋಕ್ಕೇ ಬೇಜಾರಾಗೋದು, ಈಗ ಮಾತ್ರ ರೋಡ್ ಮಸ್ತಾಗಿ ಮಾಡಿದ್ದಾರೆ. ಫೈನಲಿ ನಮ್ಮೂರು ಸಿಕ್ತು. ಊರಿಗೆ ಹೋಗ್ತಾ ಇದ್ದೀವಿ ಅಂದ್ರೇ ಏನೋ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ. ಆ ಬೆಂಗಳೂರು ಜೀವನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರ್ತದೆ. ನಾವು ಹುಟ್ಟಿ ಬೆಳೆದಿರೋ ಊರನ್ನ ಬಿಟ್ಟು ಇನ್ನೆಲ್ಲೋ ಬದುಕ್ತಿದ್ದೀವಿ ಅಂತಂದರೆ ಬೇಜಾರು. ಮತ್ತೆ ಆ ಊರಿಗೆ ಹೋಗ್ತಾ ಇದ್ದೀವಿ ತಿಂಗ್ಳಿಗೋ ಆರು ತಿಂಗಳಿಗೋ ಅಂದರೆ ಖುಷಿ ಆಗುತ್ತೆ. ಇದು ನಾನು ಒಂದರಿಂದ ಐದನೇ ತರಗತಿವರೆಗೂ ಓದಿದಂಥ ಸ್ಕೂಲು, ಪ್ರಾಥಮಿಕ ಸ್ಕೂಲು, ನಮ್ಮೂರ ಶಾಲೆ. ಆ ನೆನಪುಗಳೇ ಮಧುರ. ಇದೇ ನಮ್ಮೂರು. ಇನ್ನೇನು ನಮ್ಮ ಮನೆ ರೋಡ್ ಕೂಡ ಬಂತು. ನಮ್ಮ ಮನೆ ಸಿಕ್ತು ನೋಡಿ, ಇದೇ ನಮ್ಮ ಮನೆ. ಮನೇಲೆಲ್ಲ ಬಾಗ್ಲಾಕೊಂಡೆಲ್ಲ ಹೋಗಿದ್ದಾರೆ, ಕೋಳಿ ಕೌಚ ಹಾಕಿದ್ದಾರೆ ನೋಡಿ. ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರ್ತದೆ. ಮನೆ ಹತ್ರ ಮನೆ ಮುಂದೆ ಸುತ್ತಮುತ್ತ ಎಲ್ಲ ಗಿಡ ಮರ, ವಿಶಾಲವಾದ ಜಾಗ, ಒಂಥರ ಯಾವ ಗಲಿಬಿಲಿ, ಯಾವ ವಾಹನಗಳ ಸೌಂಡು ಇರಲ್ಲ, ಏನೂ ಇರಲ್ಲ. ಹಚ್ಚ ಹಸಿರು, ಯಾವ ಪೊಲ್ಯೂಷನ್ ಇಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ನೆಮ್ಮದಿ ಸ್ಥಳ, ಪೀಸ್ಫುಲ್ಲಾಗಿರ್ಬೋದು. ಸುತ್ತಮುತ್ತ ತೋಟ, ಮರ, ಗಿಡ, ಎಲ್ಲಿ ನೋಡಿದ್ರೂ ಹಚ್ಚ ಹಸಿರೇ ಕಾಣಿಸ್ತಾ ಇರ್ತದೆ. ಎಲ್ಲೂ ಬೆಂಗಳೂರು ಥರ ಈ ಸಿಟಿ ಪೊಲ್ಯೂಷನ್ನು ಏನೂ ಇರಲ್ಲ, ನೆಮ್ಮದಿಯಾಗಿರ್ಬೋದು ಜೀವನ. ಆ ಮನೆ ಪಕ್ಕನೇ ನುಗ್ಗೆ ಮರ, ಸೀಬೆ ಮರ ಎಲ್ಲ ಅಕ್ಕಪಕ್ಕನೇ ನಮಗೆ ಬೇಕಾದಂಥ ಮರ ಗಿಡಗಳು ಎಲ್ಲ ಅಲ್ಲೇ ಇರ್ತವೆ. ಇಲ್ಲೆಲ್ಲ ಬೆಂಗಳೂರಲ್ಲಿ ಪ್ರತಿಯೊಂದು ಕೊಂಡು ತಿನ್ನಬೇಕು. ಬಟ್ ಇಲ್ಲಿ ಆ ಥರ ಅಲ್ಲ. ತೆಂಗಿನಕಾಯಿಯಿಂದ ಹಿಡಿದು ನೋಡಿ, ತೆಂಗಿನ ಮರನೂ ಮನೆ ಹತ್ರನೇ ಇರುತ್ತೆ. ಎಳ್ನೀರು ಬೇಕು ಅಂದರೆ ಎಳ್ನೀರು ಕಿತ್ಕೊಂಡು ಕುಡಿಬೋದು ಆರಾಮಾಗಿ. ಎಲ್ಲ ಹಳ್ಳಿ ಜೀವನ ಒಂಥರ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋಣ, ದುಡಿಬೇಕು, ಸಂಪಾದನೆ ಮಾಡಬೇಕು, ಕಮಿಟ್ಮೆಂಟ್ಗಳು, ಸಾಲ ತೀರಿಸ್ಬೇಕು ಅಂತ ಬೆಂಗ್ಳೂರಿಗೆ ಹೋಗ್ತೀವಿ. ನೋಡಿ ಎಷ್ಟು ಹಚ್ಚ ಹಸಿರಾಗಿದೆ. ನಮ್ಮ ಮನೆ ಪಕ್ಕದಲ್ಲೇ, ನಮ್ಮ ಮನೆ ಹತ್ರನೇ ಬೆಟ್ಟ ಕಾಣಿಸುತ್ತೆ. ಬೇಜಾರಾದಾಗೆಲ್ಲ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟ್ರು ಒಂದು ಕಿಲೋಮೀಟ್ರ್ ಹೋದರೆ ಬೆಟ್ಟ ಸಿಗುತ್ತೆ. ಆರಾಮಾಗಿ ಹೋಗಿ ವಾಕಿಂಗ್ ಮಾಡ್ಕೊಂಡು ಅಲ್ಲಿ ಸಿಗ್ತಕ್ಕಂಥ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ತಿನ್ಕೊಂಡು ಆರಾಮಾಗಿ ಬರ್ಬೋದು. ಖುಷಿಯಾಗುತ್ತೆ. ಊರು ಅಂತಂದ್ರೇ ಏನೋ ಒಂಥರ. ಅವಾಗೆಲ್ಲ ಏನು ಅನ್ನಿಸ್ತಾ ಇರಲಿಲ್ಲ. ಈಗ ಊರನ್ನ ಬಿಟ್ಟು ಬೆಂಗ್ಳೂರಿಗೆ ಹೋಗಿರ್ತೀವಿ. ಬೆಂಗಳೂರಲ್ಲಿ ಇದ್ದು ಇದ್ದು ಬೋರಾಗಿ ಹಳ್ಳಿ ಕಡೆ ಬಂದರೆ ಏನೋ ಒಂಥರ ನೆಮ್ಮದಿ. ದನ ಕರ ಆಡು ಮರಿ.